ನಮಸ್ಕಾರ, Whododo.comಗೆ ಸ್ವಾಗತ. ನಾನು ನಿಮ್ಮ ಬಡೆಕಿಲ ಪ್ರದೀಪ್. ಇಲ್ಲಿ ಈ ವಾರದ ಎಲ್ಲ ಗ್ಯಾಜೆಟ್ ರಿಲೇಟೆಡ್ ಸುದ್ದಿಗಳು ನಿಮಗಾಗಿ ಲಭ್ಯ ಇದೆ. ಮೊದಲಿಗೆ ಏನು ಸುದ್ದಿ ಮಾಡ್ತಾ ಇದೆ ನೋಡೇ ಬಿಡೋಣ. ಮೊದಲಿಗೆ ನಾವು ಮಾತಾಡೋಣ ಭಾರತದಲ್ಲಿ ಈ ಮೊಬೈಲ್ ಲೋಕದಲ್ಲಿ ಏನೇನು ನಡೀತಾ ಇದೆ, ಇಂಟರ್ನೆಟ್ ಲೋಕದಲ್ಲಿ ಏನೇನು ನಡೀತಾ ಇದೆ ಅಂತ. ಮೊದಲಿಗೆ ಬರ್ತಾ ಇರುವಂಥದ್ದು ಮೊಬೈಲ್ ನಂಬರ್ ಪೋರ್ಟೆಬಿಲಿಟಿ. ಜುಲೈ 1ರಿಂದ ಮೊಬೈಲ್ ನಂಬರ್ ಪೋರ್ಟೆಬಿಲಿಟಿ ಆರಂಭ ಆಗ್ತಾ ಇದೆ ಇಡೀ ದೇಶದಲ್ಲಿ. ಈವರೆಗೆ ನಮ್ಗೆ ಸಿಗ್ತಾ ಇದ್ದಿದ್ದು ಕೇವಲ ಒಂದು ರಾಜ್ಯದೊಳಗೆ ಮಾತ್ರ ನಂಬರ್ನ ಅದೇ ಉಳಿಸ್ಕೊಂಡು ಬೇರೆ ಬೇರೆ ಆಪರೇಟರ್ಸ್, ಉದಾಹರಣೆಗೆ ಏರ್ಟೆಲಿಂದ ವೋಡಫೋನ್ಗೆ ಈ ಥರ ಹೋಗ್ಬೋದಿತ್ತು. ಆದರೆ ಇನ್ನು ಮುಂದೆ ನೀವು ಯಾವುದೇ ರಾಜ್ಯಕ್ಕೆ ಹೋದರೂ ಕೂಡ ನಿಮ್ಮ ನಂಬರನ್ನು ಬದಲಾಯಿಸ್ದೇನೆ ನೀವು ಅಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಅದೇ ನಂಬರ್ನ ಇಟ್ಕೊಂಡು ಬೇರೆ ಆಪರೇಟರ್ನ ಚೂಸ್ ಮಾಡ್ಕೋಬಹುದು ಅನ್ನೋದು. ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಸುದ್ದಿ ಏನಪ್ಪಾ ಅಂತಂದ್ರೆ, BSNLನವರು ಜೂನ್ 15ರಿಂದ ರೋಮಿಂಗ್ ಚಾರ್ಜಸ್ ಅನ್ನ ಫ್ರೀ ಮಾಡ್ತಿದ್ದಾರೆ. ಯಾವುದೇ ರೋಮಿಂಗ್ ಚಾರ್ಜಸ್ ಇರಲ್ಲ. ಇದನ್ನೇ ನೋಡಿಕೊಂಡು ಉಳಿದ ಆಪರೇಟರ್ಸ್ಗಳು ಕೂಡ ಎಲ್ಲ ರೋಮಿಂಗ್ ಚಾರ್ಜಸ್ ಅನ್ನ ಫ್ರೀ ಮಾಡುವಂತಹ ಒಂದು ಬುದ್ಧಿಯನ್ನ ಕಲ್ತ್ಕೊಳ್ಳಿ ಅನ್ನೋದು ನಮ್ಮ ಆಶಯ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್ನವರು ಟೆಲಿಕಾಮ್ ಮಿನಿಸ್ಟ್ರಿಗೆ Net Neutrality ಬಗ್ಗೆ ಒಂದು ರಿಪೋರ್ಟನ್ನು ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಅವರು Net Neutrality ಅಂದರೆ ಫ್ರೀ ನೆಟ್, ಅಂದರೆ ಉಪಯೋಗ ಮಾಡೋದಕ್ಕೆ ಯಾವುದೇ ರೀತಿಯ ಕಂಡೀಷನ್ಸ್ ಇಲ್ಲದೇನೆ ಇಂಟರ್ನೆಟ್ಟನ್ನು ಎಲ್ಲರೂ ಬಳಕೆ ಮಾಡೋದ್ರ ಬಗ್ಗೆ ಅವರು ರೂಲ್ಗಳನ್ನು ಮತ್ತು ರೆಕಮೆಂಡೇಶನ್ಗಳನ್ನು ಅದರಲ್ಲಿ ಕೊಟ್ಟಿದ್ದಾರೆ. ಅದೇ ಥರನೇ ಟೆಲಿಕಾಮ್ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾದವರು ಕೂಡ ಇನ್ನೊಂದು ಪೇಪರನ್ನು ತಯಾರು ಮಾಡ್ತಾ ಇದ್ದಾರೆ. ಅದರ ಮೂಲಕ ಕೂಡ ಅಲ್ಲಿ ಬೇರೆ ಬೇರೆ ರೆಕಮೆಂಡೇಶನ್ಸ್ ಇರುತ್ತೆ. ಇದೆರಡನ್ನೂ ಕೂಡ ನೋಡಿಕೊಂಡು ಟೆಲಿಕಾಂ ಮಿನಿಸ್ಟ್ರಿಯವರು ಆದಷ್ಟು ಬೇಗ Net Neutrality ಬಗ್ಗೆ ಒಂದು ಹೊಸ ಪಾಲಿಸಿಯನ್ನು ತರೋದಕ್ಕೆ ರೆಡಿ ಆಗ್ತಾ ಇದ್ದಾರಂತೆ. ನೋಡೋಣ, ಎಲ್ಲರಿಗೂ ಕೂಡ ಸುಲಭವಾಗಿ ಉಚಿತವಾಗಿ ಇಂಟರ್ನೆಟ್ಟನ್ನು ಯೂಸ್ ಮಾಡುವಂಥ ಅವಕಾಶ ಸಿಗಲಿ ಅನ್ನೋದು Whododo.comನ ಆಶಯ ಕೂಡ ಆಗಿದೆ. LG ಅವರು LG G4ನ ಇನ್ನೇನು ರಿಲೀಸ್ ಮಾಡ್ತಿದ್ದಾರೆ. ಅದರ ಪ್ರೈಸ್ 51,500 ರೂಪಾಯಿ ಅಂತ ಹೇಳ್ತಿದ್ದಾರೆ. ಆದರೆ ಇನ್ಫಿಬೀಮ್ನಲ್ಲಿ ಅದೇ ಫೋನನ್ನು 49,900 ರೂಪಾಯಿಗೆ ಮಾರಾಟ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಆದರೆ ಕಳೆದ ವರ್ಷ ಅವರು LG G3ನ ರಿಲೀಸ್ ಮಾಡಿದಾಗ ಇದ್ದಂತಹ ಬೇಸಿಕ್ ಫೀಚರ್ಸ್ ಈಗಲೂ ಇದೆ. ಉದಾಹರಣೆಗೆ 3 GB RAM, 32 GB internal memory, 128 GB ತನಕ ಅದನ್ನು ಎಕ್ಸ್ಪ್ಯಾಂಡ್ ಕೂಡ ಮಾಡ್ಬೋದು. ಇದೆಲ್ಲ ಓಕೆ. ಆದರೆ ಸ್ನ್ಯಾಪ್ಡ್ರ್ಯಾಗನ್ 808 ಚಿಪ್ಸೆಟ್ ಇದೆ. ಅದೇ ಥರನೇ ಕ್ವಾಂಟಮ್ IPS panel ಇರುತ್ತೆ. ಅದು ಬೆಟರ್ ಕ್ವಾಲಿಟಿಯ ಡಿಸ್ಪ್ಲೇನ ಕೊಡುತ್ತೆ. ಜೊತೆಗೆ ಬೆಟರ್ ಬ್ಯಾಟ್ರಿ ಲೈಫ್ ಕೂಡ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಖತ್ತಾಗಿರುವಂತಹ ಲೆದರ್ ಬ್ಯಾಕ್ ಪ್ಯಾನಲ್ ಇರೋದು ಅದರ ಒಳ್ಳೆ ಫೀಚರ್ ಅಂತ ಕೂಡ ಎಲ್ಲರೂ ಹೇಳ್ತಿದ್ದಾರೆ. ಇದನ್ನ ನಾವು ಜೂನ್ 15ರಂದು ಇಂಡಿಯನ್ ಮಾರ್ಕೆಟಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡೋಣ ಯಾವ ಥರ ಇದೆ ಫೋನು ಅಂತ. ಕಳೆದ ವಾರದ ಗೂಗಲ್ I/Oನಲ್ಲಿ ತುಂಬಾನೇ ಹೊಸ ಹೊಸ ಸುದ್ದಿಗಳು ಬಂತು. ಅದರಲ್ಲಿ ಒಂದೇನಪ್ಪ ಅಂತಂದ್ರೆ, ಆ್ಯಪಲ್ನವರು ಆ್ಯಪಲ್ ಪೇ ಯಾವ ಥರ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ರು, ಅದೇ ಥರ ಈ ವರ್ಷದಿಂದ android ಪೇ ಬರ್ತಾ ಇದೆ. ಮೊಬೈಲ್ ಪೇಮೆಂಟ್ನ android ನಲ್ಲಿ ಕೂಡ ಆರಾಮ್ಸೆ ಮಾಡಬಹುದು ಅನ್ನುವಂಥ ವಿಷಯನ ಹೇಳ್ತಿದ್ದಾರೆ. ಇದು ಒಂದು ದೊಡ್ಡ ನ್ಯೂಸ್, ಸುಲಭದಲ್ಲಿ ನಿಮಗೆ ಪೇಮೆಂಟ್ ಮಾಡ್ಬೋದು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, 3 ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ಒಂದರ ಹೆಸರು ಜಂಪ್. ಜಂಪ್ ಅಂತಂದರೆ ಹಾರೋದಲ್ಲ, ಆದರೆ ಇಡೀ ವಿಶ್ವವನ್ನು 360 ಡಿಗ್ರಿಯಲ್ಲಿ ಕ್ಯಾಪ್ಚರ್ ಮಾಡುವಂಥ, ಇಡೀ ಭೂಮಿಯನ್ನು ಕ್ಯಾಪ್ಚರ್ ಮಾಡಿ 3Dಯಲ್ಲಿ ಕ್ಯಾಪ್ಚರ್ ಮಾಡುವಂಥ ಈ ಒಂದು ಪ್ರಾಜೆಕ್ಟನ್ನು ಗೂಗಲ್ನವರು ಅನೌನ್ಸ್ ಮಾಡಿದ್ದಾರೆ. ಅದನ್ನು ಯೂಟ್ಯೂಬ್ನಲ್ಲಿ ಕೂಡ ತೋರಿಸುವಂತಹ ವ್ಯವಸ್ಥೆ ಇರತ್ತೆ ಅಂತ ಕೂಡ ಅನೌನ್ಸ್ ಮಾಡಿದ್ದಾರೆ. ಇನ್ನೊಂದು ಸಾಲಿ. ಸಾಲಿ ಅಂತಂದರೆ ಸೆನ್ಸರ್ ಟೆಕ್ನಾಲಜಿ. ನಿಮ್ಮ ಜೆಸ್ಚರ್ಗಳು, ನಿಮ್ಮ ಕೈಕರಣಗಳು, ಕೈ ಮೂವ್ಮೆಂಟ್ಗಳನ್ನು ನಿಮ್ಮ ಗ್ಯಾಜೆಟ್ಗಳು, ಫೋನ್ ಅಥವಾ ಗೂಗಲ್ ವಾಚ್ನಂತಹ ಎಲ್ಲ ಗ್ಯಾಜೆಟ್ಗಳು ಅದನ್ನು ಆರಾಮವಾಗಿ ಅದ್ರ ಮೂಲಕ ಒಂದು ಇನ್ಪುಟ್ಗಳನ್ನು ತೆಗೆದುಕೊಳ್ಳುವಂತಹ ಈ ಫೀಚರನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಅದ್ರ ಜೊತೆಗೇನೆ ಜಾಕರ್ಡ್ ಅನ್ನುವಂತಹ ಇನ್ನೊಂದು ಒಂದು ಹೊಸ ಟೆಕ್ನಾಲಜಿಯನ್ನು ಅನೌನ್ಸ್ ಮಾಡಿದ್ದಾರೆ. ಲಿವೈಸ್ನವರ ಜೊತೆ ಅವರು ಟೈಅಪ್ ಕೂಡ ಆಗಿದ್ದಾರೆ. ನಿಮ್ಮ ಬಟ್ಟೆಯಲ್ಲಿ ಸ್ವಲ್ಪ ಸೆನ್ಸರ್ಗಳನ್ನು ಇಡೋ ಮೂಲಕ ನಿಮ್ಮ ಮೂಡಿಗೆ ವ್ಯತ್ಯಾಸವಾಗುವ ರೀತಿಯ ಬಟ್ಟೆಗಳನ್ನು ತಯಾರು ಮಾಡೋದಕ್ಕೂ ಕೂಡ ಗೂಗಲ್ನವರು ಕೈ ಹಾಕಿದ್ದಾರೆ. ಈ ವಾರಕ್ಕೆ ಇಷ್ಟೇನೆ. ಆದರೆ ನಾವು ಇನ್ನಷ್ಟು ಸುದ್ದಿಯೊಂದಿಗೆ ಮತ್ತೆ ಬರ್ತೀವಿ. ಆದರೆ ಹೋಗೋದಕ್ಕಿಂತ ಮೊದಲೇ ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು. ಅದೇನಪ್ಪ ಅಂತಂದರೆ, ಗೂಗಲ್ನ android ಫೋನ್ಗಳಲ್ಲಿ, ಹೆಚ್ಚಿನ ಫೋನ್ಗಳಲ್ಲಿ ಅಂದರೆ ಮೋರ್ ದೆನ್ 50% ಫೋನ್ಗಳಲ್ಲಿ android ಜೆಲಿಬೀನ್ ಮತ್ತು ಕಿಟ್ ಕ್ಯಾಟ್ ರನ್ ಆಗ್ತಾ ಇದೆ ಅನ್ನುವಂತಹ ಸುದ್ದಿ ಇದೆ. ಅದ್ರ ಜೊತೆಗೇನೆ 12% ಫೋನ್ಗಳಲ್ಲಿ ಈಗಾಗಲೇ ಲಾಲಿಪಾಪ್ನ ಅಪ್ಡೇಟ್ ಮಾಡಲಾಗಿದೆಯಂತೆ ಅನ್ನುವಂತಹ ಸುದ್ದಿ ಕೂಡ ಇದೆ. ಇಷ್ಟನ್ನ ಹೇಳ್ತಾ ನಿಮ್ಮ ಬಡೆಕ್ಕಿಲ ಪ್ರದೀಪ್ ಸೈನಿಂಗ್ ಆಫ್. ಆದರೆ Whododo.com ನೀವು ಲಾಗಿನ್ ಮಾಡ್ತಾ ಇರಿ, ಹಾಗೆಯೇ ನಮ್ಮ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.
Don't forget to check out the best offers at Sangeeta, our partner, on its anniversary sale like the 1 rupee margin sale, money back and a lot of other offers.